ಜೈಪುರ ಪಿಂಕ್ ಸಿಟಿ ಇದೆ, ಬೆಂಗಳೂರನ್ನ ನಾವು ಗಾರ್ಡನ್ ಸಿಟಿ ಅನ್ನುವಂಥದ್ದು.
S S S.
ಅದೇ ಮಂಗಳೂರಿಗೆ ಯಾಕೆ ಒಂದು ಪ್ರಕೃತಿಯ ಮೂಲಕ ಒಂದು ವಿಶ್ವವನ್ನ ಗಮನ ಸೆಳೀಬೇಕು ಅನ್ನುವಂಥದ್ದು ನಂದೊಂದು ಚಿಂತನೆ ಇತ್ತು. ಸಾಲು ಮರವನ್ನ ಮುಂದಿನ 5ರಿಂದ 10 ವರ್ಷದ ಒಳಗೆ ಲೋಕಾರ್ಪಣೆ ಮಾಡುವಂತ ಒಂದು ಸಂದರ್ಭ ಕೂಡ ನನ್ನ ಎದುರಿಗಿದೆ.
ಅವರು 100 ರೂಪಾಯಿ ದುಡಿದ್ರೆ ಪಿಗ್ಮಿ ಕಲೆಕ್ಷನ್ ಅಲ್ಲಿ 3.5 ರೂಪಾಯಿ ಅವರಿಗೆ ಸಿಗುತ್ತೆ. ಅದರಲ್ಲಿ 1 ರೂಪಾಯಿ ಗಿಡಗಳನ್ನ ಖರೀದಿ ಮಾಡೋದಕ್ಕೆ, ಜೊತೆಗೆ ಅದರ ಪಾಲನೆ ಪೋಷಣೆ ಮಾಡೋದಕ್ಕೆ ಅವರು ತೆಗೆದಿಡ್ತಾ ಬಂದಿದ್ದಾರೆ.
ಇದು ಬಹುಶಃ ದೇಶದಲ್ಲಿ ದೊಡ್ಡ ಕ್ರಾಂತಿ ಇದು. ಯಾರು ಮಾಡ್ಲಿಲ್ಲ ದೇಶದಲ್ಲಿ, ಇದು ಸುದ್ದಿ ಆಗ್ಲಿಲ್ಲ ಅಷ್ಟೇ, ಬಹಳ ದೊಡ್ಡ ಕ್ರಾಂತಿ ಇದು.
ಹಾಯ್, ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಮನುಷ್ಯನಿಗೆ ಇಚ್ಛಾಶಕ್ತಿ ಹೊಂದಿದ್ರೆ ಎಂತ ಕೆಲಸ ಬೇಕಿದ್ರು ಮಾಡಿ ಮುಗಿಸ್ಬೋದು ಅನ್ನೋದಕ್ಕೆ ನಮ್ಮ ಇವತ್ತಿನ ಈ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರುವಂತಹ ಮಾಧವ್ ಉಳ್ಳಾಲ್ ಸಾಕ್ಷಿಯಾಗಿದ್ದಾರೆ. ಇವರಿಗೆ ಬಹಳ ಚಿಕ್ಕಂದಿನಿಂದಲೂ ಕೂಡ ಭೂಮಿ, ಮರ, ಗಿಡ, ಬಳ್ಳಿಗಳು ಅಂತಂದ್ರೆ ಬಹಳ ಪ್ರೀತಿ. ಅದೇ ಕಾರಣಕ್ಕೆ ಸುಮಾರು 38 ವರ್ಷಗಳಿಂದ ಮಂಗಳೂರಿನಾದ್ಯಂತ ಗಿಡಗಳನ್ನ ನೆಟ್ಟು ಮರಗಳನ್ನಾಗಿ ಬೆಳೆಸ್ತಾ ಇದ್ದಾರೆ. ಮಂಗಳೂರಿನ ಹೃದಯ ಭಾಗ ಹಂಪನಕಟ್ಟೆಯಿಂದ ಬಲ್ಮಟ್ಟ ತನಕ ಸುಮಾರು 1.25 ಕಿಲೋಮೀಟರ್ನಷ್ಟು ಉದ್ದ ರಸ್ತೆಯ ಎರಡೂ ಭಾಗಗಳಲ್ಲಿ ಗಿಡಗಳನ್ನ ನೆಟ್ಟು ಬೆಳೆಸಿದ್ದಾರೆ. ಮಾತ್ರ ಅಲ್ಲ, ಪಂಪ್ವೆಲ್ ಸರ್ಕಲ್, ವಿಶ್ವವಿಖ್ಯಾತ ಪಂಪ್ವೆಲ್ ಸರ್ಕಲ್, ಅಲ್ಲಿಂದ ತಲಪಾಡಿ ತನಕ ಸುಮಾರು 14 ಕಿಲೋಮೀಟರ್ನಷ್ಟು ಉದ್ದ ರಸ್ತೆ ಉದ್ದಕ್ಕೂ ಎರಡೂ ಭಾಗಗಳಲ್ಲಿ ಸುಮಾರು 48 ಪ್ರಭೇದದ ಸಸಿಗಳನ್ನ ನೆಟ್ಟು ಈಗ ಅವುಗಳು ಹೆಮ್ಮರವಾಗಿ ಬೆಳೀತಾ ಇದೆ. ಇವರು ವೃತ್ತಿಯಲ್ಲಿ ಪಿಗ್ಮಿ ಕಲೆಕ್ಟರ್. ಅಂದ್ರೆ ಅವರು 100 ರೂಪಾಯಿ ದುಡಿದ್ರೆ ಪಿಗ್ಮಿ ಕಲೆಕ್ಷನ್ ಅಲ್ಲಿ 3.5 ರೂಪಾಯಿ ಅವರಿಗೆ ಸಿಗುತ್ತೆ. ಅದರಲ್ಲಿ 1 ರೂಪಾಯಿ ಗಿಡಗಳನ್ನ ಖರೀದಿ ಮಾಡೋದಕ್ಕೆ, ಜೊತೆಗೆ ಅದರ ಪಾಲನೆ ಪೋಷಣೆ ಮಾಡೋದಕ್ಕೆ ಅವರು ತೆಗೆದಿಡ್ತಾ ಬಂದಿದ್ದಾರೆ. ಎಂತ ಕೆಲ್ಸ ಅಲ್ವಾ? ಬನ್ನಿ, ಇವರ ಈ ಕಥೆಯನ್ನ ನಾವು ಕೇಳ್ಬೇಕು. ಒಂದು ಇನ್ಸ್ಪಿರೇಷನಲ್ ಸ್ಟೋರಿಯನ್ನ ಸಾಧ್ಯ ಆದ್ರೆ ನಾವು ಒಂದಾದ್ರೂ ಗಿಡವನ್ನ ನೆಟ್ಟು ಬೆಳೆಸ್ಬೇಕು.
ಕಳೆದ 40 ವರ್ಷಗಳಿಂದ ಪಿಗ್ಮಿ ಕಲೆಕ್ಷನ್ ಅನ್ನ ನಗರದೊಳಗೆ ಮಾಡ್ತಾ ಬಂದವ.
ಹ್ಮ್
ಪಿಗ್ಮಿ ಕಲೆಕ್ಷನ್ಗೆ ಮೊದಲು ನಾನು ಹೊರಟಾಗ ನನಗೆ ಒಂದು ತಾಪಮಾನದ ಅರಿವಾಗಿ, ಈ ತಾಪಮಾನವನ್ನು ತಡೆಗಟ್ಟಲಿಕ್ಕೆ ಏನ್ ಮಾಡಬೇಕು, ಅಥವಾ ಈ ಒಂದು ವಿಷಯಕ್ಕಾಗಿ ನಾನು ಹೇಗೆ ಒಂದು ಪ್ರಕೃತಿಗೆ ಸೇವೆಯನ್ನು ಸಲ್ಲಿಸಬಹುದು ಅನ್ನುವಂಥದ್ದನ್ನು ಹಿರಿಯರಲ್ಲಿ ಮಾತಾಡಿದಾಗ ಅಲ್ಲಿ ಕಂಡು ಬಂದಂಥದ್ದು ಗಿಡಗಳನ್ನು ನೆಟ್ಟು ಮರಗಳನ್ನು ಮಾಡಿದ್ರೆ ಭೂಮಿ ತಂಪಾಗತ್ತೆ, ಪ್ರಕೃತಿಗೆ ಅದರಿಂದ ಕೊಡುಗೆ ಸಿಗತ್ತೆ ಅನ್ನುವಂಥದ್ದು.
ಹ್ಮ್ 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 ಓಕೆ.
ಇದನ್ನ ಒಂದು ಗುರಿಯಾಗಿ ತಗೊಂಡು ನಾನು ಮುಂದಕ್ಕೆ ಸ್ವಲ್ಪ ಮಟ್ಟಿಗೆ ನಾನು ಗಿಡಗಳನ್ನು ನೆಡ್ತಾ ಹೋಗ್ಬೇಕಿದ್ರೆ ಇದಕ್ಕೆ ಪೂರಕ ವಾತಾವರಣ ಸಮಾಜದಿಂದ, ಜನರಿಂದ ನನಗೆ ವ್ಯಕ್ತವಾಯಿತು. ಅದಕ್ಕೆ ಮುಂದಕ್ಕೆ ತಾಪಮಾನ ಅನ್ನುವಂಥದ್ದು ಇಡೀ ವಿಶ್ವಕ್ಕೆ ಒಂದು ಗೊತ್ತಾಗ್ತಾ ಬಂತು. ಅದರ ನಂತರದ ದಿನಗಳಲ್ಲಿ ಮತ್ತು ಮುಂದಕ್ಕೆ ಹೋದಾಗ ಕ್ಲೈಮೇಟ್ ಚೇಂಜ್ ಅನ್ನುವಂಥದ್ದು, ಹವಾಮಾನದ ಬದಲಾವಣೆ, ಈ ವಿಷಯ ಕೂಡ ಗಣನೆಗೆ ಇಡೀ ವಿಶ್ವಕ್ಕೆ ಬರ್ಲಿಕ್ಕೆ ಪ್ರಾರಂಭ ಆಯಿತು.
ಹ್ಮ್
ಈಗ ಏನಾಗಿದೆ ಅಂದ್ರೆ ಇಡೀ ವಿಶ್ವವೇ ಒಂದು ಮರ ಬೇಕು ಅನ್ನುವಂಥದ್ದು ಈಗ ವಿಶ್ವದ ಒಂದು ಎಲ್ಲ ನಾಯಕರು ಕೂಡ ಒಂದು ಜಾಗದಲ್ಲಿ ಕೂತ್ಕೊಂಡು ಮಾತಾಡೋದಕ್ಕೆ ಪ್ರಾರಂಭವನ್ನು ಮಾಡಿದ್ದಾರೆ. ನಾನು ಇದನ್ನು ಪ್ರಾರಂಭ ಮಾಡಬೇಕಿದ್ರೆ ಇದಕ್ಕೆ ಒಂದಷ್ಟು ಅಡೆತಡೆಗಳು ನನಗೆ ಬಂದದ್ದು ಸಹಜ.
ಹ್ಮ್
ಆದ್ರೂ ಇದನ್ನ ನೇರವಾಗಿ ಅಥವಾ ಜನರ ಪ್ರೀತಿಯನ್ನ ಗಳಿಸುವ ಮೂಲಕ ಇದನ್ನ ಮುಂದುವರಿಸಿಕೊಂಡು ಹೋಗ್ತಾ ಎಲ್ಲಿ ನಮ್ಗೆ ಅವಕಾಶಗಳು ಸಿಗ್ತದೆ, ಶಾಲೆ, ಕಾಲೇಜು ಅಥವಾ ಸ್ಮಶಾನ, ಮಂದಿರ, ದೇವಸ್ಥಾನ, ಚರ್ಚು, ಮಸೀದಿ ಅಥವಾ ಮಾರ್ಗದ ಬದಿಯಲ್ಲಿ ಇಂಥ ಜಾಗದಲ್ಲಿ ನೆಟ್ಟು ಬೆಳೆಸುವುದಕ್ಕೆ ನನಗೆ ಅರಣ್ಯ ಇಲಾಖೆ ಕೂಡ ನನ್ನ ಬೆನ್ನೆಲುಬಾಗಿ ನಿಂತದ್ದು ನನಗೆ ಸಹಕಾರಿಯಾಗಿದೆ. ನನಗೆ ದೊಡ್ಡ ಮಟ್ಟದಲ್ಲಿ ಒಂದು ಸಹಕಾರವನ್ನು ಕೊಟ್ಟಿರುವಂತದ್ದು ಅರಣ್ಯ ಇಲಾಖೆ. ನಂತೂರಿಂದ ತಲಪಾಡಿವರೆಗೆ ಬ್ರಹ್ಮಶ್ರೀ ನಾರಾಯಣ ಗುರು ಸಾಲ್ಮರವನ್ನ ನಿರ್ಮಾಣ ಮಾಡುವ ಆ 2020 ಆ ಕೊರೋನಾ ಸಂದರ್ಭದಲ್ಲಿ ಕೂಡ 40 ಜನ ಕಾರ್ಮಿಕರನ್ನ ಮತ್ತ ಸಂಪೂರ್ಣವಾಗಿ 2500ರವರೆಗೆ ಗಿಡಗಳನ್ನು ಕೊಟ್ಟು ನನಗೆ ಸಹಕಾರ ಮಾಡಿದೆ.
ಹ್ಮ್
ಇದು ನನಗೆ ಬಹಳ ದೊಡ್ಡ ಒಂದು ಹೆಮ್ಮೆ. ಮತ್ತು ಆ ಒಂದು ಸಾಲು ಮರವನ್ನ ಮುಂದಿನ 5 ರಿಂದ 10 ವರ್ಷದ ಒಳಗೆ ಲೋಕಾರ್ಪಣೆ ಮಾಡುವಂತ ಒಂದು ಸಂದರ್ಭ ಕೂಡ ನನ್ನ ಎದುರಿಗಿದೆ. ಇನ್ನೂ ಕೂಡ ಅದರಲ್ಲಿ ಸಾವಿರಾರು ಮರಗಳನ್ನ ನೆಡ್ಲಿಕ್ಕೆ ಉಂಟು. ಆ ಗಿಡಗಳನ್ನ ನೆಟ್ಟು ಅದು ಹೆಮ್ಮರವಾಗಿ ಬೆಳೆದ ನಂತರ ಇಡೀ ಒಂದು ಭಾರತಕ್ಕೆ ಒಂದು ಹೆಮ್ಮೆಯಾಗಿ ಆ ಸಾಲು ಮರ ನಿರ್ಮಾಣ ಮಾಡ್ಬೇಕನ್ನುವಂಥದ್ದು ನಂದು ಮಹದಾಸೆ. ನನ್ನ ಕಲ್ಪನೆ ಏನು ಅಂತ ಕೇಳಿದ್ರೆ, ಜೈಪುರ ಪಿಂಕ್ ಸಿಟಿ ಇದೆ, ಬೆಂಗಳೂರನ್ನ ನಾವು ಗಾರ್ಡನ್ ಸಿಟಿ ಅನ್ನುವಂಥದ್ದು.
ಹ್ಮ್ S S S.
ಅದೇ ಮಂಗಳೂರಿಗೆ ಯಾಕೆ ಒಂದು ಪ್ರಕೃತಿಯ ಮೂಲಕ ಒಂದು ವಿಶ್ವವನ್ನ ಗಮನ ಸೆಳೀಬೇಕನ್ನುವಂಥದ್ದು ನಂದೊಂದು ಚಿಂತನೆ ಇತ್ತು.
ಹ್ಮ್ ಹ್ಮ್
ಅದೇ ರೀತಿ ಒಂದು ಕಳೆದ 1-1.5 ವರ್ಷದ ಹಿಂದೆ ಮಂಗಳೂರಿಗೆ ಒಂದು ಹಣ್ಣುಗಳ ನಗರ ಮಾಡ್ಬೇಕನ್ನುವಂಥ ಚಿಂತನೆ ಮೂಲಕ ಈಗಾಗಲೇ 20 ಗಿಡಗಳನ್ನೇ ನೆಡಲಾಗಿದೆ.
ಹ್ಮ್ ಹ್ಮ್
ಅದನ್ನ ನಮ್ಮ ಕಾರ್ಪೊರೇಷನ್ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ನಮ್ಗೆ ಸಹಕಾರವನ್ನು ಕೊಟ್ರೆ ಇಡೀ ಮಂಗಳೂರು ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಲಕ್ಷಾಂತರ ಹಣ್ಣಿನ ಗಿಡಗಳನ್ನು ನೆಟ್ಟು ನಾವು ದೊಡ್ಡದು ಮಾಡಿ ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಗೆ ಸಹಕಾರವನ್ನು ಕೊಟ್ರೆ ಸಾಕು.
ನೋಡಿ, ಊರಿಡೀ ಜನರು ಒಂದೇ ಹೇಳುದು, ಬಿಸಿ ಉಸಿಲು ಬಿಸಿಲು ಬಿಸಿಲು ಬಿಸಿಲು, ಉರಿ ತಾಪ ಉರಿ ತಾಪ ಅಂತ. ಇದಕ್ಕೆ ಪರ್ಯಾಯ ಏನು, ಪರಿಹಾರ ಏನು ಅಂತ ಚಿಂತಿಸೋರು ಯಾರು ಇಲ್ಲ. ಅಂದ್ರೆ ನಮ್ಮ ಮಾಧವ ಉಳ್ಳಾಲ್ರಿಗೆ ಇದು ಯಾಕೆ ಖಂಡಿತ ಹೇಳಿದ್ರೆ, ನಾನು ಹುಟ್ಟಿದ ಭೂಮಿಯಲ್ಲಿ, ನಾನು ಹುಟ್ಟಿದ ನೆಲದಲ್ಲಿ ನೆಲ ಬರಡಾಗ್ತಾ ಉಂಟು, ಭೂಮಿ ಬರಿದಾಗ್ತಾ ಉಂಟು, ಹಸಿರಿನ ಹೊದಿಕೆ ಕಾಣ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ತನ್ನಿಂದ ಏನಾದ್ರೂ ಭೂಮಾತೆಗೆ ಸಣ್ಣ ಒಂದು ಕೊಡುಗೆ ಕೊಡ್ಬೇಕು ಅಂತ ಹೇಳೋ ಒಂದು ಕಾರಣದಿಂದ ನಮ್ಮ ಮಾಧವ ಉಳ್ಳಾಲ್ರವರು ಈ ಒಂದು ಒಳ್ಳೆ ಅದ್ಭುತವಾದ ಕೆಲಸಕ್ಕೆ ಹೊರಟಿದ್ದಾರೆ. ಕೇವಲ ಒಂದು ಪಿಗ್ಮಿ ಕಲೆಕ್ಟರ್ ಆಗಿ, ಅದು ಬಹಳ ಒಂದು ಆದಾಯ ಇಲ್ಲ, ಪಿಗ್ಮಿ ಕಲೆಕ್ಟರ್ ಆಗಿ ತನ್ನಿಡೀ ಭೂಮಿಗೆ ಏನಾದ್ರೂ ಕೊಡ್ಬೇಕು ಅಂತ ಚಿಂತಿಸುವವರು ಬಹಳ ವಿರಳ ವ್ಯಕ್ತಿಗಳಲ್ಲಿ ಮಾಧವ ಉಳ್ಳಾಲ್ರವರು.
ಹ್ಮ್ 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 ನಿಜ ನಿಜ. ಹ್ಮ್
ಅಂದ್ರೆ ತನ್ನಿಂದಾಗಿ ತಾನು ಹುಟ್ಟಿದ ಭೂಮಿಗೆ ಏನಾದ್ರೂ ಒಂದು ಒಳ್ಳೆ ಅದ್ಭುತವಾದ ಕೊಡುಗೆ ಕೊಡಬೇಕು, ತಾನು ಈ ಪ್ರಕೃತಿಗೆ ಏನಾದ್ರೂ ನೆರಳು, ಶಾಶ್ವತವಾದ ನೆರಳನ್ನು ಕೊಡಬೇಕು ಅಂತ ಒಂದು ಏಕೈಕ ಚಿಂತನೆಯಿಂದ ಕಳೆದ 30 ವರ್ಷಗಳಿಂದ ಅವರ ಸತತ ಪ್ರಯತ್ನದಿಂದ ಇವತ್ತು ಅಲ್ಲಲ್ಲಿ ಸ್ವಲ್ಪ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಸಿರು ಹೊದಿಕೆ ಉಂಟು ಅಂತ ಹೇಳಿ ಅದರ ಕಾರಣ ಮಾಧವ ಉಳ್ಳಾಲ್ರು.
ಹ್ಮ್ ಹ್ಮ್
ಮಂಗಳೂರು ನಗರದಲ್ಲಿ ಆರಂಭದಲ್ಲಿ 2007ರಿಂದ ಮಂಗಳೂರು ನಗರದಲ್ಲಿ ಆರಂಭ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಂಗಳೂರು ಗ್ರಾಮಾಂತರ ಪ್ರದೇಶಕ್ಕೆ ಹೋದ್ರು, ಒಂದಷ್ಟು ಸಂಘ ಸಂಸ್ಥೆಗಳು ಸೇರಿಕೊಂಡ್ರು, ಕಾಲೇಜು ಸ್ಟೂಡೆಂಟ್ಸ್ ವಿದ್ಯಾರ್ಥಿ ವಿದ್ಯಾರ್ಥಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರು.
ಹ್ಮ್ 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 ಓಕೆ,
ಮರಗಿಡಗಳು ಈ ಭೂಮಿಯ ಪ್ರತ್ಯಕ್ಷ ದೇವರು ಅಂತ ಸ್ಲೋಗನ್ ಅವರದ್ದು.
ರೈಟ್. ಹ್ಮ್
ದೇವರು ಹೌದು, ನಿಜವಾಗಿ ದೇವರೇ ನಾವು ಅದರಲ್ಲಿ ಕಾಣ್ಬೋದು.
ಹ್ಮ್ ಹ್ಮ್
ಅದಕ್ಕೆ ಏನಾಯ್ತು, ಎಲ್ಲರೂ ಸೇರ್ಕೊಂಡು ಸಂಘ ಸೇರ್ಕೊಂಡು ಇವತ್ತು ಮಾಧವ ಉಳ್ಳಾಲ್ರು 2.5 ಲಕ್ಷಕ್ಕಿಂತ ಹೆಚ್ಚು ಗಿಡಗಳನ್ನು ನೆಟ್ಟವರು.
ಎಸ್.
ಅದು ನಿಜವಾಗಿ ಒಂದು ಕ್ರಾಂತಿ ಹೇಳ್ಬೋದು. ಯಾಕಂದ್ರೆ ಇದಕ್ಕೆ ಜಿಲ್ಲಾಡಳಿತ, ಸರ್ಕಾರ, ನಮ್ಮ ಜನಪ್ರತಿನಿಧಿಗಳು ಇವತ್ತು ಸಂಪೂರ್ಣ ಬೆಂಬಲ ಅಥವಾ ಅರ್ಧ ಬೆಂಬಲ ಕೊಟ್ಟಿದ್ರು ಇವತ್ತು ಊರಿಗೆ ಊರೇ ಹಸಿರಾಗ್ತಿತ್ತು. ಈ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಬರಗಾಲ ಬರುವುದನ್ನು ಯಾವತ್ತೂ ನಾವು ತಪ್ಪಿಸಬಹುದಿತ್ತು. ನಮ್ಮ ರಾಜ್ಯದಲ್ಲಿರ್ಲಿ ದೇಶದಲ್ಲಿರ್ಲಿ ಬಹುತೇಕ ಲಕ್ಷಾಂತರ ಮರಗಳು ಇವತ್ತು ಕಡಿಯುವುದೇ ಒಂದೇ ವಿಷಯ, ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ. ಬಹುತೇಕ ಮರಗಳು ಈ ಹೆದ್ದಾರಿ ಅಗಲೀಕರಣ, ಹೆದ್ದಾರಿ ಕಾಮಗಾರಿ ನಾವು ಬಹಳಷ್ಟು ಮರಗಳನ್ನು ಕಳ್ಕೊಂಡೆವು. ಸಾಲುಮರ ತಿಮ್ಮಕ್ಕನವರು ಅಷ್ಟು 40 ವರ್ಷಗಳ ಹಿಂದೆ ಹೆದ್ದಾರಿ ಅಗಲೀಕರಣದ ಗಿಡ ನೆಟ್ಟರು. ಆ ಸಾಲ್ಮರ ತಿಮ್ಮಕ್ಕನ ಆ ಧ್ಯೇಯ ಚಿಂತನೆ ನಂತರ ಯಾರಿಗೂ ಹುಟ್ಟದ ಒಂದು ಪರಿಕಲ್ಪನೆ ಇವತ್ತು ಮಾಧವ ಉಳ್ಳಾಲಿಗೆ ಹುಟ್ಟಿತ್ತು ಅಂತ ಹೇಳಿದ್ರೆ, ನೋಡಿ, ನಂತೂರಿನಿಂದ ತಲಪಾಡಿಯವರೆಗೆ 14 ಕಿಲೋಮೀಟರ್ ಉದ್ದಕ್ಕೆ ರಸ್ತೆಯ ಎರಡೂ ಕಡೆಗಳಲ್ಲಿ ಮರಗಳನ್ನು ನೆಟ್ಟಿದ್ದಾರೆ. ಸಾಕಿ ಸಲಹೆಗೆ 4 ವರ್ಷಗಳಿಂದ 15 ಫೀಟ್ ಎತ್ತರಕ್ಕೆ ಬೆಳೆದು ಹೇಳಿದ್ರೆ ಇದು ಬಹುಶಃ ದೇಶದಲ್ಲಿ ದೊಡ್ಡ ಕ್ರಾಂತಿ. ಇದು ಯಾರು ಮಾಡ್ಲಿಲ್ಲ ದೇಶದಲ್ಲಿ, ಇದು ಸುದ್ದಿ ಆಗ್ಲಿಲ್ಲ ಅಷ್ಟೇ, ಬಹಳ ದೊಡ್ಡ ಕ್ರಾಂತಿ ಇದು. ರಸ್ತೆ ಉದ್ದಗಲಕ್ಕೆ ನೆಟ್ಟು ಅದನ್ನು ಸಾಕಿ ಸಲಹಬೇಕಾದ್ರೆ ಸಣ್ಣ ವಿಚಾರ ಅಲ್ಲ. ಅದು ಬರೀ ಒಂದು ಪಿಗ್ಮಿ ಕಲೆಕ್ಟರ್ ಆಗಿ ಅವರು ಬೆಳಿಗ್ಗೆ ಸಂಜೆ ಅದಕ್ಕೆ ಸಂಪೂರ್ಣ ಸಮಯ ಕೊಡ್ತಾರೆ ಹೇಳಿದ್ರೆ ಇದು ನಿಜವಾದ ಕ್ರಾಂತಿ. ಇದು ಇಲ್ಲಿ ನಾವು ಕಲ್ಪಿಸ್ಬೇಕಂತ ಹೇಳಿದ್ರೆ ಮುಂದಿನ ಜನರೇಷನ್, ಮುಂದಿನ ವಿದ್ಯಾರ್ಥಿಗಳು ಮಾಧವ ಉಳ್ಳಾಳರ ಚಿಂತನೆಗೆ ಕಲೆಗೆ ಸಂಕಲೆಯಾಗಿ ಜೋಡಿಸ್ಕೊಂಡ್ರೆ, ಇವರಿಗೆ ಕೈ ಜೋಡಿಸಿದ್ರೆ, ಇವರಿಂದ ಅಷ್ಟು ಮಾಹಿತಿ ತಿಳ್ಕೊಂಡ್ರೆ ಇದು ದೇಶದಲ್ಲಿ ಇನ್ನಷ್ಟು ದೊಡ್ಡ ಹಸಿರು ಕ್ರಾಂತಿಗೆ ಒಂದು ಮುನ್ನುಡಿ ಆಗ್ಬೋದು.